ಇಂದು ನಾವು ಮಾತಾಡೋದು ಅಬಂಡೆನ್ಸ್ ಅಂದ್ರೆ ಏನು, ಹಣ, ಸಂಪತ್ತು, ಸಮೃದ್ಧಿ ಅಂದ್ರೆ ಹೊರಗಿನಿಂದ ಬರುವುದಾ ಅಥವಾ ಒಳಗಿನಿಂದ ಶುರುವಾಗೋದಾ? ಬಹುತೇಕ ಜನ ಏನ್ ನಂಬ್ತಾರೆ ಅಂದ್ರೆ, ಮೊದಲು ಹಣ ಬರಬೇಕು, ನಂತರ ನಾನು ಸಮೃದ್ಧನಾಗಿ ಫೀಲ್ ಮಾಡ್ತೀನಿ ಅಂತ, ಅಂದ್ರೆ ಆಮೇಲೆ ನಾನು ಅದನ್ನ ಅನುಭವ ಮಾಡ್ತೀನಿ ಅಂತ. ಆದ್ರೆ ಈ ವಿಡಿಯೋದಲ್ಲಿ ಏನ್ ಹೇಳ್ತಿದ್ದೀನಿ ಅದನ್ನ ಪೂರ್ಣ ಗಮನವಿಟ್ಟು ಕೇಳಿ ನೋಡಿ. ಓಕೆ, ಮೊದಲನೆಯದು ಕಾಣದಿರುವುದರ ಮೇಲಿನ ನಂಬಿಕೆ. ನಿಮ್ಮ ಜೀವನದಲ್ಲಿ ಈಗ ಹಣ ಇರ್ಬೋದು, ಇಲ್ಲದೆ ಇರ್ಬೋದು, ಆದ್ರೆ ನೀನು ನಿನ್ನೊಳಗೆ ನಾನು ಆಲ್ರೆಡಿ ಅಬಂಡೆನ್ಸ್ನಲ್ಲಿ ಇದ್ದೀನಿ ಅಂತ ನಂಬಬೇಕು. ನೀವು ಯಾವುದನ್ನ ನಿಮ್ಮ ಬ್ರೈನಲ್ಲಿ ಹೋಲ್ಡ್ ಮಾಡ್ತೀರಾ ಅಂದ್ರೆ ನಿಮ್ಮ ಇಮ್ಯಾಜಿನರಿಯಲ್ಲಿ ಏನಿರುತ್ತೆ, ಸೊ ಅದು ಔಟರ್ ವರ್ಲ್ಡ್ ಅಲ್ಲಿ ವ್ಯಕ್ತ ಆಗುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಬಾಹ್ಯ ಜಗತ್ತು ಸ್ಲೋ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು, ಆದ್ರೆ ನಿಮ್ಮ ಒಳಗಿನ ನಂಬಿಕೆ, ನಿಮ್ಮ ಇನ್ನರ್ ಬಿಲೀಫ್ ಏನಿದೆ ಅದು ವರ್ಕ್ ಮಾಡ್ತಾನೆ ಇರುತ್ತೆ. ಎರಡನೆಯದು ನಿಮ್ಮ ಇನ್ನರ್ ವೈಬ್. ಇನ್ನರ್ ವೈಬ್ ಅಂದ್ರೆ ಏನದು? ಅಬಂಡೆನ್ಸ್ ಅಂದ್ರೆ ಏನದು? ಅದು ಕೇವಲ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ, ಅದು ಒಂದು ಫೀಲಿಂಗ್, ಅದು ಒಂದು ಇನ್ನರ್ ಸ್ಟೇಟ್. ಶ್ರೀಮಂತ ವ್ಯಕ್ತಿ ಹೇಗ್ ಫೀಲ್ ಮಾಡ್ತಾರೆ, ಹೇಗ್ ಥಿಂಕ್ ಮಾಡ್ತಾರೆ? ಅವರೊಳಗೆ ಫಿಯರ್ ತುಂಬಾನೇ ಕಡಿಮೆ ಇರುತ್ತೆ, ಟ್ರಸ್ಟ್ ಜಾಸ್ತಿ ಇರುತ್ತೆ, ಕಾಮ್ನೆಸ್ ಜಾಸ್ತಿ ಇರುತ್ತೆ, ಸರ್ಟೆಂಟಿ ಜಾಸ್ತಿ ಇರುತ್ತೆ. ನೀವು ಕೂಡ ಅದೇ ಫೀಲಿಂಗ್ ಅನ್ನ ಈಗಲೇ ಎಂಬೋಡಿ ಮಾಡಿದಾಗ ನಿನ್ನ ಎನರ್ಜಿ ಚೇಂಜ್ ಆಗುತ್ತೆ, ನಿನ್ನ ಡಿಸಿಷನ್ ಚೇಂಜ್ ಆಗುತ್ತೆ, ನಿಮ್ಮ ಆಕ್ಷನ್ಸ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿಂದ ವೆಲ್ತ್ ಫ್ಲೋ ನ್ಯಾಚುರಲಿ ಏನಾಗುತ್ತೆ, ನಿಮ್ಮ ಜೀವನದಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಮೂರನೆಯದು ಮುಖ್ಯವಾದದ್ದು ಏನಂತ ಹೇಳಿದ್ರೆ, ಇಂದಿನ ರಿಯಾಲಿಟಿಯನ್ನ ಅಬ್ಸಲ್ಯೂಟ್ ಟ್ರೂತ್ ಅಂತ ತೆಗೆದುಕೊಳ್ಬೇಡ. ಈಗ ನೀವು ಏನ್ ಸಿಚುವೇಶನ್ ಫೇಸ್ ಮಾಡ್ತಿದ್ದೀರಾ ಇದನ್ನೇ ನಿನ್ನ ಅಬ್ಸಲ್ಯೂಟ್ ಟ್ರೂತ್ ಅಂತ ತಗೊಳ್ಬಾರ್ದು. ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಕೂಡ ಇರ್ಬೋದು, ಸಾಲ ಇರ್ಬೋದು, ಕನ್ಫ್ಯೂಷನ್ ಇರ್ಬೋದು, ಆದ್ರೆ ಇದು ಕರೆಂಟ್ ಸೀನ್ ಮಾತ್ರ, ಇದು ನಿನ್ನ ಐಡೆಂಟಿಟಿ ಅಲ್ಲ. ಏನು ಈಗ ಸಿಚುವೇಶನ್ಸ್ ನಿಮ್ಮನ್ನ ಬಾದರ್ ಮಾಡ್ತಿದೆ ಅಥವಾ ನಿಮ್ಮ ಏನೇನ್ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಇದು ಕರೆಂಟ್ ಸೀನ್ ಅಷ್ಟೇ, ಇದೇ ನಿನ್ನ ಐಡೆಂಟಿಟಿ ಅಲ್ಲ. ನೀನು ನಿನ್ನ ಸ್ಯಾಕ್ರಿಸಿಟಿ ಪರ್ಸನ್ ಅಂತ ಗುರುತಿಸ್ಕೊಂಡ್ರೆ, ಓಕೆ ನನಗೆ ಈ ರೀತಿ ಎಲ್ಲ ಕನ್ಫ್ಯೂಷನ್ ಇದೆ, ಓಕೆ ನನ್ನ ಜೀವನದಲ್ಲಿ ಏನೂ ಇಲ್ಲ, ನಾನು ಟೋಟಲಿ ಝೀರೋ ಆಗಿದ್ದೀನಿ ಅಂತ ನೀನು ಸ್ಯಾಕ್ರಿಸಿಟಿ ಪರ್ಸನ್ ಅಂತ ನಿನಗೆ ನೀನು ಗುರುತಿಸ್ಕೊಂಡ್ರೆ ಲೈಫ್ ಕೂಡ ಅದನ್ನೇ ಕನ್ಫರ್ಮ್ ಮಾಡುತ್ತೆ. ಇಲ್ಲಿ ಇನ್ನರ್ ಐಡೆಂಟಿಟಿ ಶಿಫ್ಟ್ ನ ಬಗ್ಗೆ ನಾನು ನಿಮ್ಗೆ ಹೇಳ್ತಿದ್ದೀನಿ. ನೀವು ನಿಮ್ಮ ಅಬಂಡೆನ್ಸ್ ಪರ್ಸನ್ ಅನ್ನ ಗುರುತಿಸ್ಕೊಂಡ್ರೆ ಲೈಫ್ ಸ್ಲೋಲಿ ಅದಕ್ಕೆ ಮ್ಯಾಚ್ ಆಗುತ್ತೆ. ಅಂದ್ರೆ ಅರ್ಥ ಆಗ್ತಿದೆಯಲ್ಲ, ನನ್ನ ಬಳಿ ಏನೂ ಇಲ್ಲ ಅನ್ನೋ ಒಂದು ಸ್ಯಾಕ್ರಿಸಿಟಿ ಪರ್ಸನ್ ಆ ಒಂದು ಸ್ಟೇಟ್ ನ ನೀವು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ರೆ ಲೈಫ್ ಅದನ್ನೇ ಬ್ರಿಂಗ್ ಮಾಡ್ತಿರುತ್ತೆ. ಆದ್ರೆ ನೀವು ನಿಮ್ಮ ಯೋಚನೆ, ನಿಮ್ಮ ಭಾವನೆಗಳಲ್ಲಿ ಯಾವಾಗ್ಲೂ ಕೂಡ ನಾನು ಅಬಂಡೆನ್ಸ್ ಪರ್ಸನ್ ಅಂತ ನಿಮ್ಮ ಐಡೆಂಟಿಟಿಲಿ ನೀವು ಗುರುತಿಸ್ಕೊಂಡ್ರೆ ಲೈಫ್ ಸ್ಲೋಲಿ ಸ್ಲೋಲಿ ಅದಕ್ಕೆ ಮ್ಯಾಚ್ ಆಗುತ್ತೆ.
ಅದು ಮ್ಯಾಚ್ ಆಗಿ ನಿಮ್ಗೆ ಆ ಒಂದು ಅಪರ್ಚುನಿಟಿನ ಬ್ರಿಂಗ್ನ ಮಾಡುತ್ತೆ. ನಾಲ್ಕನೇದು, ಇದು ಹೇಗ್ ಬರುತ್ತೆ ಅನ್ನೋ ಡೌಟ್ ಅನ್ನ ನೀವು ಬಿಡ್ಬೇಕು. ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? ಇದೇ ಅತಿ ದೊಡ್ಡ ಬ್ಲಾಕ್. ಹಣ ಯಾವ ದಾರಿಯಿಂದ ಬರುತ್ತೆ, ಯಾವ ದಿನ ಬರುತ್ತೆ, ಯಾರು ಹೆಲ್ಪ್ ಮಾಡ್ತಾರೆ, ಇದನ್ನೆಲ್ಲ ಕಂಟ್ರೋಲ್ ಮಾಡಲು ಹೋದ್ರೆ ಪ್ರೋಸೆಸ್ ಸ್ಲೋ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ನೀವು ಮಾಡ್ಬೇಕಾದದ್ದು ಒಂದೇ, ಅದು ಏನಂತ ಹೇಳಿದ್ರೆ ಅಬುಡೆಂಟ್ ಐಡೆಂಟಿಟಿಲಿ ಬದುಕುವುದು, ಆ ಐಡೆಂಟಿಟಿಯಿಂದ ಬರೋ ಇಂಟ್ಯೂಷನ್ ಅನ್ನ ಫಾಲೋ ಮಾಡೋದು. ಯಾವ ಐಡಿಯಾ ನಿಮ್ಗೆ ಬೆಸ್ಟ್ ಅನ್ಸುತ್ತೆ, ಸೊ ಅದನ್ನ ನಿಮ್ಮೊಂದು ಥಿಂಕಿಂಗ್ ಪ್ರೊಸೆಸ್ ಅಲ್ಲಿ ಇಟ್ಟಾಗ ಅದು ನಿಮ್ಮೊಂದು ರೈಟ್ ಆಕ್ಷನ್ಗೂ ಕೂಡ ಅದು ತಗೊಂಡು ಹೋಗುತ್ತೆ. ಅಂದ್ರೆ ಲೈಫ್ ನ ಮಾರ್ಗ ತಂತಾನೆ ಅರೇಂಜ್ ಆಗುವಂಥದ್ದು. ಹೀಗಾಗಿ ಅಬುಂಡೆನ್ಸ್ ಅಂದ್ರೆ ಮ್ಯಾನಿಫೆಸ್ಟ್ ಮಾಡೋ ಒಂದು ಪ್ರೋಸೆಸ್ ಅಲ್ಲ, ಅದು ಒಳಗಿನ ನೋವಿಂಗ್. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನೀವು ಅದು ಆಲ್ರೆಡಿ ಹೊಂದಿದ್ದೀರಾ ಅನ್ನೋ ಒಂದು ಸ್ಟೇಟ್ ಅದು, ಆ ಒಂದು ಸ್ಥಿತಿ ಅದು, ನಾನು ಆಲ್ರೆಡಿ ಹೊಂದಿದ್ದೇನೆ ಎಂಬ ಶಾಂತವಾದ ಸರ್ಟೆಂಟಿ ಅದು. ನೀನು ಚೇಸ್ ಮಾಡ್ತಾ ಇಲ್ಲ, ನೀನು ಪೋಸ್ಟ್ ಮಾಡ್ತಾ ಇಲ್ಲ, ನೀನು ಸಿಂಪಲ್ ಆಗಿ ಇರ್ತಿದೀಯ. ಅಲ್ಲಿಂದ ರಿಯಾಲಿಟಿ ಶಿಫ್ಟ್ ಆಗುವಂಥದ್ದು ಇದೇ ಅಬಂಡೆನ್ಸ್. ಅಂದ್ರೆ ಈ ಒಂದು ಹಣ, ಈ ಒಂದು ಸಮೃದ್ಧಿ, ಇದು ನ್ಯಾಚುರಲ್. ಹೇಗೆ ಗಾಳಿ ಇದೆಯೋ, ಹೇಗೆ ಬೆಳಕು ಇದೆಯೋ, ಹೇಗೆ ನಾವು ಉಸಿರಾಡ್ತಾ ಇದೀವೋ, ನ್ಯಾಚುರಲ್ ಆಗಿದೆಯಲ್ವಾ, ಅದೇ ರೀತಿ ನೀವು ಹೆಚ್ಚೆಚ್ಚು ಈ ಒಂದು ಸ್ಥಿತಿಯನ್ನ, ಸಮೃದ್ಧ ಸ್ಥಿತಿಯನ್ನ ಒಂದು ನ್ಯಾಚುರಲ್ ಸ್ಟೇಟ್ ಆಗಿ ನೀವು ಅನುಭವ ಮಾಡಿದಾಗ ನಿಮ್ಮಲ್ಲಿ ಹಣ ಈಸಿಯಾಗಿ ಫ್ಲೋ ಆಗುತ್ತೆ. ಮನಿ ಅನ್ನೋದು ಎಫರ್ಟ್ಲೆಸ್ಲಿ ಫ್ಲೋ ಆಗುತ್ತೆ. ನೀವು ನಿಮ್ಮ ಲಕ್ಸುರಿಯಸ್ ಜೀವನನ ಲೀಡ್ನ ಮಾಡ್ತಿರ್ತೀರಾ, ನೀವೊಂದು ರಿಚ್ ಲೈಫ್ನ ಲೀಡ್ನ ಮಾಡ್ತೀರಾ, ನೀವೊಂದು ಲ್ಯಾವಿಶ್ ಲೈಫ್ನ ಲೀಡ್ನ ಮಾಡ್ತೀರಾ, ಜೊತೆಗೆ ನಿಮ್ಮೊಂದು ಸಮೃದ್ಧಿಯ ಸಂತೋಷದ ಜೀವನವನ್ನ ಲೀಡ್ನ ಮಾಡ್ತೀರಾ. Abundance is energy and energy is everything. ಅದನ್ನ ನಿಮ್ಮ ಸ್ಟೇಟಲ್ಲಿ ನೀವು ಹೇಗೆ ಹೊಂದ್ಬೇಕು ಅಂತ ತಿಳಿತಲ್ವಾ? So let me know in the comment ನಿಮ್ಗೆ ಇದು ಹೇಗೆ ಅನಿಸ್ತು ಈ ಒಂದು ವಿಡಿಯೋ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you and take care.